ವಾಮಂಜೂರು ಬಳಿಯ ಕೆತ್ತಿಕಲ್ನಲ್ಲಿ ಭೂಕುಸಿತದ ಭೀತಿಗೊಳಗಾದ ಪ್ರದೇಶಕ್ಕೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೆತ್ತಿಕಲ್ ಗುಡ್ಡದ ಮೇಲೆ ಮಂಗಳೂರು ಮಹಾನಗರ ಪಾಲಿಕೆಯ ವತಿಯಿಂದ ನಿರ್ಮಿಸುತ್ತಿರುವ ವೆಲ್ವೆಟಿಗೆ ಭೇಟಿಯನ್ನು ನೀಡಿದ ಬಳಿಕ ರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವ ಕೆತ್ತಿಕಲ್ ಗುಡ್ಡ ಕುಸಿತ ಸಂಭವಿಸಿದ ಪ್ರದೇಶಕ್ಕೆ ಭೇಟಿಯನ್ನು ನೀಡಿ ಜಾಗದ ಪರಿಶೀಲನೆ ನಡೆಸಿದ ಸಂಸದರು ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರಿಂದ ಮಾಹಿತಿಯನ್ನು ಪಡೆದರು. ಮುಂಬರುವ ದಿನಗಳಲ್ಲಿ ಸಂಭವಿಸಬಹುದಾದ ಅನಾಹುತವನ್ನು ತಪ್ಪಿಸುವ ನಿಟ್ಟಿನಲ್ಲಿ ಶೀಘ್ರದಲ್ಲೇ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಸಭೆಯನ್ನ ಕರೆದು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸಂಸದರು ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಸಂತೋಷ್, ತಹಶೀಲ್ದಾರರಾದ ಪ್ರಶಾಂತ್, ಮನಪಾ ಮೇಯರ್ ಸುಧೀರ್ ಶೆಟ್ಟಿ ಕನ್ನೂರು, ಸ್ಥಳೀಯ ಕಾರ್ಪೊರೇಟರ್ ಬಿಜೆಪಿ ಮಂಗಳೂರು ನಗರ ಉತ್ತರ ಮಂಡಲ ಅಧ್ಯಕ್ಷರಾದ ರಾಜೇಶ್ ಕೊಟ್ಟಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವು ಬರ್ತದೆ ನೀರು ಮಾತ್ರ.
ಮನೋಜ್.
ಆಚೆ ಡೌನ್ ಇರುದು.
ಗುಡ್ಡ ಅಂಚನೆ ತನ್ನ
ಅಂದ ಅಂಚೆ ಅಂದ ಅಂಚೆ ಪನ್ನೇನು ಮಾತ ನೀರು ಇಂಚೆ ಬರ್ಪುಂಡು ಬನ್ನಿ.
ಮತ್ತೆ ನಮಗೆ ಇಂಚಿದ ಸಮಸ್ಯೆ ಇತ್ತು.
ನೂರು ವರ್ಷದ ನೀರು ಮುಲ್ಪದೊಂದು ಬತ್ತ ನೋಡ್ರೆ ಅಂಚೆ ದಾಲಜಿ ಅಲ್ಪದ ವೆಟ್ವಲದ ಮಾತ್ರ ಮುಲ್ಪದ ನೀರು ಪೂರ ಅಂಚೆ ಹೋಗುದು.
ಅಂಚಿದದೆಲ್ಲ ಪ್ರಾಬ್ಲಮ್ ಉಂಟು.
ನಮ್ಮ ಮಾಡ್ತೀವಿ ಬಟ್ಟಲ ತೆಗಿನಿ ಹಾಕ್ಲಿಕ್ಕೆ.
ಸೊಲ್ಯೂಷನ್ ಬೋರ್ಡ್ ಆತೆ.
ಹ್ಞೂ, ಸರಿ ಸರಿ, ಬಣ್ಣ ಬಂದ್ರೆ ಸರ್ ವಿಷಯ ಐವತ್ತು ಎಕರೆ ಐವತ್ತು ಎಕರೆ ಬನ್ನಿ ಮೂರು ಮೇರು ಆ ಕರಡ್ದಾರ ಬಂಡೆ.